ಏಕದಂತಂ ಮಹಾಕಾಯಂ ಲಂಬೋದರಂ ಗಜಾನನಂ ವಿಘ್ನನಾಶಕರಂ ದೇವಂ ಹೇರಂಬಂ ಪ್ರಣಮಾಮ್ಯಹಂ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯವು ಖಗೋಳ ಮತ್ತು ಪ್ರಕೃತಿಯ ಜ್ಞಾನವಾಗಿದೆ. ಈ ಶಾಸ್ತ್ರವನ್ನು ದೈವಿಕ ವಿಜ್ಞಾನ ಎಂದು ವಿಶ್ಲೇಷಿಸಬಹುದಾಗಿದೆ. ನಮ್ಮ ಭೂಮಿಯ ಸುತ್ತಲೂ ನವಗ್ರಹಗಳು ಸುತ್ತುತ್ತಿರುತ್ತವೆ. ಈ ಮುನ್ನೂರ ಅರವತ್ತು ಡಿಗ್ರಿಗಳ ಬಾಹ್ಯಾಕಾಶವನ್ನು ಜ್ಯೋತಿಷ್ಯದಲ್ಲಿ ಮೂವತ್ತು ಡಿಗ್ರಿಯಂತೆ ಹನ್ನೆರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಆ ಹನ್ನೆರಡು ಭಾಗಗಳು ಆಕಾಶದಲ್ಲಿ ಕಾಣಿಸುವಂತಹ ಆಕಾರಕ್ಕೆ ಅನುಗುಣವಾಗಿ ಹೆಸರಿಸಲಾಗಿದೆ. ಕಾಲಪುರುಷ ಕುಂಡಲಿಯ ಪ್ರಕಾರ ಮೊದಲನೇ ಭಾಗವನ್ನು ಮೇಷರಾಶಿ ಎಂದು ಕರೆಯಲಾಗಿದೆ. ಎರಡನೇ ಭಾಗವನ್ನು ವೃಷಭ ರಾಶಿ, ಮೂರನೇ ಭಾಗವನ್ನು ಮಿಥುನ ರಾಶಿ, ನಾಲ್ಕನೇ ಭಾಗವನ್ನು ಕಟಕ ರಾಶಿ, ಐದನೇ ಭಾಗವನ್ನು ಸಿಂಹರಾಶಿ, ಆರನೇ ಭಾಗವನ್ನು ಕನ್ಯಾ ರಾಶಿ, ಏಳನೇ ಭಾಗವನ್ನು ತುಲಾ ರಾಶಿ, ಎಂಟನೇ ಭಾಗವನ್ನು ವೃಶ್ಚಿಕ ರಾಶಿ, ಒಂಬತ್ತನೇ ಭಾಗವನ್ನು ಧನುಸ್ಸು ರಾಶಿ, ಹತ್ತನೇ ಭಾಗವನ್ನು ಮಕರ ರಾಶಿ, ಹನ್ನೊಂದನೇ ಭಾಗವನ್ನು ಕುಂಭರಾಶಿ ಮತ್ತು ಹನ್ನೆರಡನೇ ಭಾಗವನ್ನು ಮೀನರಾಶಿ ಎಂದು ಹೆಸರಿಸಲಾಗಿದೆ. ಜಾತಕ ಎಂದರೆ ಒಬ್ಬ ವ್ಯಕ್ತಿಯು ಜನಿಸುವ ದಿನಾಂಕ, ಸಮಯ ಮತ್ತು ಆ ಸ್ಥಳದಲ್ಲಿನ ರೇಖಾಂಶ ಮತ್ತು ಅಕ್ಷಾಂಶಕ್ಕೆ ಸರಿಯಾಗಿ ಬರುವಂತಹ ಲಗ್ನ ಮತ್ತು ಗ್ರಹಗಳ ಸಂಚಾರದಲ್ಲಿನ ಸ್ಥಿತಿಯ ಚಿತ್ರಣವೇ ಈ ಜಾತಕ. ಈ ಜಾತಕವನ್ನು ಆಧರಿಸಿ ಆ ವ್ಯಕ್ತಿಯ ಜೀವನದಲ್ಲಿನ ಆಗುಹೋಗುಗಳನ್ನು ದಶಾಭುಕ್ತಿಯ ಲೆಕ್ಕಾಚಾರದೊಂದಿಗೆ ಸಮಯಾನುಸಾರವಾಗಿ ತಿಳಿಯಬಹುದಾಗಿದೆ. ಜಾತಕದಲ್ಲಿ ಮೊದಲನೇ ಮನೆ ಅಥವಾ ಲಗ್ನ ಎಂದರೆ ಆ ವ್ಯಕ್ತಿಯು ಜನಿಸಿರುವಂತಹ ಸಮಯವನ್ನು ಸೂಚಿಸುತ್ತದೆ. ಮೊದಲನೇ ಮನೆಯು ಜೀವನದ ಪ್ರಾರಂಭ, ಆ ವ್ಯಕ್ತಿಯ ಗುಣಲಕ್ಷಣ, ವ್ಯಕ್ತಿತ್ವ, ದೇಹ ರಚನೆಯನ್ನು ಸೂಚಿಸುತ್ತದೆ. ಅದೇ ರೀತಿ ಎರಡನೇ ಮನೆಯು ಆ ವ್ಯಕ್ತಿಯ ಮಾತು, ಕುಟುಂಬ, ಹಣಸಂಚಯವನ್ನು ಸೂಚಿಸುತ್ತದೆ. ಮೂರನೇ ಮನೆಯು ಪ್ರಯತ್ನ, ಸಂವಹನ, ಧೈರ್ಯ, ಸಹೋದರ ಸಹೋದರಿಯರನ್ನು ಸೂಚಿಸುತ್ತದೆ. ನಾಲ್ಕನೇ ಮನೆಯು ತಾಯಿ, ವಿದ್ಯಾಭ್ಯಾಸ, ಮನೆ, ವಾಸಿಸುವ ಸ್ಥಳವನ್ನು ಸೂಚಿಸುತ್ತದೆ. ಐದನೇ ಮನೆಯು ಬುದ್ಧಿವಂತಿಕೆ, ಭಾವನೆಗಳು, ಆರೋಗ್ಯವನ್ನು ಸೂಚಿಸುತ್ತದೆ. ಆರನೇ ಮನೆಯು ಶತ್ರುಗಳು, ಕೆಲಸ, ದಿನಚರಿಯನ್ನು ಸೂಚಿಸುತ್ತದೆ. ಏಳನೇ ಮನೆಯು ಸಂಗಾತಿ, ವ್ಯವಹಾರ, ಸಾಮಾಜಿಕ ಸಂಬಂಧಗಳನ್ನು ಸೂಚಿಸುತ್ತದೆ.
ಎಂಟನೇ ಮನೆಯು ಪಿತ್ರಾರ್ಜಿತ ಆಸ್ತಿ, ಗುಪ್ತ ಸಂಪತ್ತು, ಅವಮಾನ, ಅನಾರೋಗ್ಯಗಳನ್ನು ಸೂಚಿಸುತ್ತದೆ. ಒಂಬತ್ತನೇ ಮನೆಯು ತಂದೆ, ಗುರು ಹಿರಿಯರು, ದೂರ ಪ್ರಯಾಣ, ತೀರ್ಥಯಾತ್ರೆ, ಧಾರ್ಮಿಕ ಚಟುವಟಿಕೆಗಳನ್ನು ಸೂಚಿಸುತ್ತದೆ. ಹತ್ತನೇ ಮನೆಯು ಉದ್ಯೋಗ, ಸ್ಥಾನಮಾನ, ಅಧಿಕಾರ, ಪ್ರತಿಷ್ಠೆಯನ್ನು ಸೂಚಿಸುತ್ತದೆ. ಹನ್ನೊಂದನೇ ಮನೆಯು ಹಿರಿಯ ಸಹೋದರ ಸಹೋದರಿಯರು ಮತ್ತು ಎಲ್ಲ ರೀತಿಯ ಲಾಭಗಳನ್ನು ಸೂಚಿಸುತ್ತದೆ. ಹನ್ನೆರಡನೇ ಮನೆಯು ಎಲ್ಲ ರೀತಿಯ ಖರ್ಚು ವೆಚ್ಚಗಳನ್ನು ಸೂಚಿಸುತ್ತದೆ. ಇದರ ಜೊತೆಗೆ ಮೋಕ್ಷ ಮತ್ತು ವಿದೇಶಿ ಪ್ರಯಾಣವನ್ನು ಸಹ ಸೂಚಿಸುತ್ತದೆ. ಹೀಗೆ ಜಾತಕರು ಜನಿಸುವ ಲಗ್ನದಿಂದ ಹನ್ನೆರಡು ಮನೆಗಳ ಕಾರಕತ್ವಗಳನ್ನು ಪರಿಗಣಿಸಿ ಆತನ ಜೀವನದ ವಿಚಾರಗಳನ್ನು ವಿಶ್ಲೇಷಿಸಲಾಗುತ್ತದೆ. ಜಾತಕ ವಿಶ್ಲೇಷಣೆಗಾಗಿ ಹಿಂದೆ ಸಂಪರ್ಕಿಸಿ. ಶುಭವಾಗಲಿ.